ಆ ಪ್ರೀತಿಯ ಆಸೆ ಇದೆ. ಸೊ ಹಾಗಾಗಿ ನಮ್ಮ ಮೈಲಾರಿ ಅವರ ಮುಂದೆ ಬೈಲಿ ಗೌಡ್ರಿಂದನೇ ನಾವು ಬಿಡುಗಡೆ ಮಾಡಿಸ್ತೀವಿ. ಪ್ರೀತಿಯಿಂದ ಸೋಮು ಸರ್ ಅವರ ಜೊತೆ ಆಗ್ಬೇಕು ಪ್ರೀತಿಯಿಂದ. ಈಗ ಓಪನ್ ಮಾಡ್ಬೇಕು. ಇನ್ನ ಅದು ಅಮೆರಿಕದಿಂದ ಬಂದಿರುವಂತ ಒಂದು ಯೂಟ್ಯೂಬ್ ಚಾನೆಲ್ ಒಂದು ಲೋಗೋ ಬಹಳ ವಿಶೇಷವಾಗಿ ಇನ್ನ ಓಪನ್ ಮಾಡಿಲ್ಲ, ಅದನ್ನ ಹಾಗೆ ಇಟ್ಕೊಂಡು ಕುಡಿತೀವಿ. ಸಿಲ್ವರ್ ಬಟನ್ ಬಂದಿದೆ, ಈಗಾಗಲೇ ಹಂಡ್ರೆಡ್ ಕೆ ದಾಟಿದೆ ಯೂಟ್ಯೂಬ್ ಚಾನಲ್. ನೀವೆಲ್ಲರೂ ಕೂಡ ಪ್ರೀತಿಯಿಂದ ನಮ್ಮ ಯೂಟ್ಯೂಬ್ ಚಾನಲಿನ ಎಲ್ಲ ಸ್ವಲ್ಪ ಹಿಂದಕ್ಕೆ ಸರ್ಕೊಡ್ರಿ. ಏ ಅಪ್ಪ ಹಿಂದಕ್ಕೆ ಸರ್ಕೊಡ್ರಿ, ಅಲ್ಲಿ ಯೂಟ್ಯೂಬ್ ಚಾನಲ್ ಅವರು ಇನ್ನು. Okay ready? Okay, silver button ಬಂದಿದೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಗೌಡ್ರು ಹುಟ್ಟಹಬ್ಬ ಇವತ್ತ ಮೆಮೊರೇಬಲ್ ಆಯ್ತು ಇವತ್ತ, ಬಹಳ ಅರ್ಥಪೂರ್ಣವಾಗಿ ನಮ್ಮ ಮೈಲಾರಿ ತೆಗೀದ್ರ ಮೈಲಾರಿ ಅವರು ಇವತ್ತ ಅತೀ ಕಡಿಮೆ ಸಮಯದೊಳಗೆ ದೊಡ್ಡ ಹೆಸರು ಮಾಡೋದ್ರ ಜೊತೆಗೆ ಯೂಟ್ಯೂಬ್ ಚಾನೆಲ್ ಇಂದ ಸಿಲ್ವರ್ ಬಟನ್ ಬಂದಿದೆ. ಸೊ ಅಮೆರಿಕ ಕಂಟ್ರಿಯಿಂದ ಆ ಯೂಟ್ಯೂಬ್ ಚಾನೆಲ್ ಅಲ್ಲೇ ಇರೋದು ಮುಖ್ಯ. ಆ ಒಂದು ಚಾನೆಲ್ ವತಿಯಿಂದ ವಿಶೇಷವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಸಿಂಗರ್ ಅಂತಕ್ಕಂಥದ್ದು ಆ ಯೂಟ್ಯೂಬ್ ಚಾನೆಲ್ ನ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಬೆಳೆಸಿದ್ರಿ. ಎಲ್ಲಾ ಕಲಾಭಿಮಾನಿ ದೇವರುಗಳಿಗೆ ಈ ಒಂದು ಸಿಲ್ವರ್ ಬಟನ್ ಅನ್ನ ಅರ್ಪಣೆ ಮಾಡ್ತಾ ಇದ್ದೀವಿ. Thank you.
ಕಲಾ ಸಿಂಚನ ಮೆಲೋಡೀಸ್ಗೆ ನನ್ನ ಊರಿನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಮೈಲಾರಿ ಅವರು ಮತ್ತು ಇನ್ನುಳಿದ ಎಲ್ಲ ಕಲಾವಿದರು ಬಾಳು ಬೆಳಗಲಿ, ಇನ್ನೂ ಹೆಚ್ಚಿನ ಒಂದು ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಆಶಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಓಕೆ, thank you ಗೌಡ್ರೆ, thank you. ಗೌಡ್ರು ಇಷ್ಟಪಟ್ಟಿರುವಂತ ಒಂದು ಹಾಡು ಐತ್ ಮೈಲಾರಿ, ಪಟ್ಟ ಅಂತ ತಗೊಂಡ್ಬಿಡು ಹಾಡ. ನಾ ಹೆಂಗ ಮರೆಯಲಿ ನಿನ್ನ. ಓಕೆ ರೆಡಿ. ಗೌಡ್ರು ಫೇಮಸ್ ಸಾಂಗು, ಅವರು ಇಷ್ಟಪಟ್ಟಿರುವಂತ ಹಾಡು. ಈಗ ಪ್ರೀತಿಯಿಂದ ಆ ಒಂದು ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ವಿ, ಕೇಳಿ ಎಂಜಾಯ್ ಮಾಡಿ. ಓಕೆ ರೆಡಿ. ಸತತವಾಗಿ ಆಗಮಿಸಿ ಹತ್ತನೇ ಬಾರಿಗೆ ಆಗಮಿಸ್ತಾ ಇದ್ದಾರೆ ಸತತವಾಗಿ. ಹಾಗಾಗಿ ಓಕೆ, ಅವ್ರಿಗೂ ಕೂಡ ನನ್ನ ಧನ್ಯತೆ ಕುಸುಮಗಳನ್ನು ಅರ್ಪಣೆ ಮಾಡಿ ಈಗ ಪ್ರೀತಿಯಿಂದ ಅವರಿಗೆ ಅವರೆಲ್ಲ ಸ್ನೇಹಿತ ಬಳಗದವರು ಸೇರ್ಕೊಂಡು ಒಂದು ಪ್ರೀತಿಯ ಸತ್ಕಾರ ಮಾಡಿ ಗೌರವಿಸ್ತಾ ಇದ್ದಾರೆ ನಮ್ಮ trending star music Mailari ಅವರಿಗೆ. Okay ready. Hmm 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 Okay, thank you sir, thank you, ಧನ್ಯವಾದಗಳು ಸರ್. ಎಲ್ಲರೂ ವೇದಿಕೆಯಿಂದ ನಿರ್ಗಮಿಸಿಬಿಡ್ರಿ ಪ್ಲೀಸ್.
ಅಲ್ಲ, ನಿನಗೆಷ್ಟು ಖುಷಿ ಆಗೈತೆ?
ಅಣ್ಣ ನೀ ಬಾನಿ.
ಅವ ಅದಕ್ಕಲ್ಲ, ನಿನಗ ಆ ಹುಡ್ರ ಮಾಲಿ ಆಗಿದಕ್ಕ ನೀ ಎಷ್ಟು ಪರ್ಮಿಷನ್ ಕೊಟ್ರೆ ನಮ್ಮ ಹುಡ್ರು ದಿನ ಹಾಕ್ತಾರ ಮಾಲಿ.
ಹಾ. ಅಣ್ಣ ಬಾಯಿಲಿ.
ಹಾ. ಅಣ್ಣಂದಳಲ್ಲೋ.
ಏ ಬಾರೋ ಅಣ್ಣ ನೀ. ಹಾ, ನೀ ಹುಲಿ ಇದ್ದಂಗ ನೀನ. ಹಾ, ಈ ತರ ಮಾಡ್ಬಾರ್ದ, ಹುಲಿ ಹುಲಿ ಇದ್ದಂಗ ನೀ.
ನಮ್ಮ ಸೋಮು ಸರ್ ದಯವಿಟ್ಟು, ನಮ್ಮ ಸೋಮು ಸರ್ ಬರ್ಬೇಕು ದಯವಿಟ್ಟು. ನಮ್ಮ ಸೋಮು ಸಜ್ಜನ್ ಸರ್ ಅವರು ದಯವಿಟ್ಟು ಬರ್ಬೇಕು. ಸೌಂಡ್.
ಇಲ್ಲ.
ಏ ಮಾವನ್ ಮಗಳ, ಅತ್ತಿ ಮಗಳನ್ನ ಕೊಡಾಕ
ಅಲ್ಲ, ನೀನೊಂದು
ಆಗಲೇ ಅಣ್ಣ ಅಂದ್ಬಿಟ್ಟಿನಿ.
ಅಣ್ಣ, ನಿಂದೇನೋ ಸೀಕ್ರೆಟ್ ವಿಡಿಯೋ ಇಟ್ಕೊಂಡಳಕಿ.
ಹೌದು.
ಹಾ ಸರ,
ಅಲ್ಲ.
ನೀನ್ ಸೀಕ್ರೆಟ್ ವಿಡಿಯೋ ಇಟ್ಕೊಂಡಳಕಿ, ಮನ್ಯಾಗ ಒಯ್ನಿ ತೋರಿಸ್ತಾಳೆ. ಏನೋ ಸಾವಿರ ರೂಪಾಯಿ ವಸೂಲಿ ಮಾಡ್ತಾಳ.
ದಾಟಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಆಧಾರ್ ಕಾರ್ಡ್ ಮಂದಿಗೆ ಎದರ್ತೀವಿ ಅಣ್ಣವ. ಹೋದ್ರ ಹೊತ್ ನಾಳೆಗೆ ಮತ್ತೊಂದ್ ತರ್ತನ.
ಏ ನೋಡ, ಆಮೇಲೆ ಬಸ್ ಹತ್ತದ್ ಕಷ್ಟ ಆಗ್ತೈತಿ.
ಏ ಅಣ್ಣ, ನೀ ಮೊದಲು ನೀರ್ ಕೊಡು. ಲಕ್ಷ್ಮಿ ಸಂಬಂಧ ಫುಲ
ಅಣ್ಣ ಹೇಳು, ನನ್ ಪರವಾಗಿ ಮಾತಾಡು.
ಅವಿ. ಈ ಅಣ್ಣ ತಂಗಿ ರಿಲೇಶನ್ಶಿಪ್ ಮನ್ಯಾಗ ಬ್ಯಾರೆ ತರ ಗೊತ್ತಾಗ್ತದ, ಅವ್ರು ತಗೋತಾರ ಅವ್ನ.
ಇಲ್ಲ, ನಾ ಪೋಸ್ಟ್ ಮಾಡಣ್ಣ ಹಂಗಲ್ಲ.
ಅಣ್ಣ, ನೀ ವಿಡಿಯೋ ಮಾಡ, ನನಗೋಸ್ಕರ ವಿಡಿಯೋ ಶೇರ್ ಮಾಡ. ಓಕೆ.
ಹಾ, ಅಂಜಬೇಡಣ್ಣ, ಮೇ ಹೂನ.
ಹಾ, ಒಂದ್ ಹಾಡು ಹಾಡ ಅವನ ಸಂಬಂಧ. ಅಯ್ಯ, ಅದು ಬ್ಯಾಡ ತಡಿ.
ಅಣ್ಣ ತಂಗಿ.
ಏ ಅಣ್ಣ, ಗುಲಾಬಿ ಹೂ ಕೊಡ್ರಿಲ್ಲ ಐತಿಲ್ಲ ಅದನ್ನ.
Wow, so nice.
ಏ ಬಿಡ್ರಿ, ಏನೋ ಸಣ್ಣ ಪುಟ್ಟ ಆಯ್ತಾ, ಬಿಡ್ರಪ್ಪ ಬಿಡ್ರಿ, ಏನೋ ಮಾಡ್ಬಾರ್ದು ಪ್ಲೀಸ್.